ಕೊರಟಗೆರೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಎದುರು ಕೆಎನ್ ರಾಜಣ್ಣ ಅಭಿಮಾನಿ ಬಳಗ ಹಾಗೂ ಅಹಿಂದ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಕೆಎನ್ ರಾಜಣ್ಣರವರನ್ನು ಸಚಿವ ಸ್ಥಾನದಿಂದ ಕೈಬಿಟ್ಟಿರುವುದರಿಂದ ಅಭಿಮಾನಿಗಳಲ್ಲಿ ಆಕ್ರೋಶದ ವಾತಾವರಣ ನಿರ್ಮಾಣವಾಗಿದೆ. ಅಭಿಮಾನಿಗಳು ಸಚಿವ ಸಂಪುಟದಲ್ಲಿ ಕೆಎನ್ ರಾಜಣ್ಣರವರನ್ನು ಮರುಸೇರಿಸಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷವು ಸಚಿವ ಸ್ಥಾನ ನೀಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಭಾರಿ ನಷ್ಟವಾಗಲಿದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗಟ್ಲಳ್ಳಿ ಕುಮಾರ್, ಜಿಲ್ಲಾ ನಿರ್ದೇಶಕರಾದ ಹನುಮಾನ್, ಹೊಳವನಹಳ್ಳಿ ಕೇಶವಮೂರ್ತಿ, ಕೊಡ್ಲಹಳ್ಳಿ ಪ್ರದೀಪ್ ಕುಮಾರ್, ಉಮಾಶಂಕರ್, ಹೊಳವನಹಳ್ಳಿ ಜಯರಾಮ್, ಕಾಳಿಚರಣ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಮೆರವಣಿಗೆ ಮತ್ತು ಕೊರಟಗೆರೆ ತಾಲೂಕಿನ ಎಲ್ಲ ಕೆ ಎನ್ ಆರ್ ಅಭಿಮಾನಿ ಬಳಗದವರು ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಕೆ ಎನ್ ಆರ್ ಅವ್ರನ್ನ ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಕೂಡ ಒತ್ತಾಯ ಪೂರ್ವಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಒಂದ್ ನಿಮಿಷ ಹಿಂದಕ್ಕೆ ಹೋಗೋಣ.
ಕೆ ಎನ್ ರಾಜಣ್ಣ ಅವರು ಕ- ಸಹಕಾರ ಸಚಿವರು ಆಗಿ ಪುನರ್ ಪುನರ್ ಸಂಪುಟಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ಅವರಕ್ಕೆ ಸಹಕಾರ ನಮ್ಮ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿಗಳಿಗೂ ಕೂಡ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಗೋಶಾಲೆಗಳನ್ನ ನಾವು ಇದು ಮಾಡಿದವಾಗ ಬ- ಗೋಪಾಲಕರಿಗೆ ಊಟ ಕೂಡ ವಸತಿ ಅವರ ಉಚಿ- ಉಚಿತ ಊಟ ಎಲ್ಲ ವಸ- ಮಾಡಿಕೊಟ್ಟಿದ್ದಾರೆ. ಆಮೇಲೆ ಸಾಲ ಮಾ- ಪಾವತಿ ಆಗಿರುವ ಮೃ- ಮೃತ ರೈತರ ಸಾಲ ಮನ್ನಾ ಕೂಡ ಮಾಡಿದ್ದಾರೆ.
ಏ ಮತ್ತೆ ಹಿಂದಕ್ಕೆ ಬರೋಣ.
ಆದ ಕಾರಣ ಅವರನ್ನ ನಮ್ಮ ಕ- ಸಂಪು ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳಲು ನಾವೆಲ್ಲ ಒತ್ತಾಯಪೂರ್ವಕವಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಮನವಿ ಸಲ್ಲಿಸ್ತಾ ಇದ್ದೀವಿ. ತಹಸೀಲ್ದಾರ್.